Hi friends, welcome to ಮುಸ್ಸಂಜೆ ಮಾತು ಚಾನಲ್. ನಾನಿವತ್ತು ಮಹಾಭಾರತದನ್ನೆಲ್ಲ ಒಂದು ಸಣ್ಣ ಕಥೆಯನ್ನು ನಿಮ್ಮ ಮುಂದೆ ತೆರೆದಿಟ್ಟಿದ್ದೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಸ್ಟೋರಿನ ನೋಡ್ತಾ ಇದ್ದೀರೋ, ನಮ್ಮ ಕತೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you. Mahabharatda kateಯನ್ನು ಕೇಳಿದವ್ರು ಯಾರಿದ್ದಾರೆ? ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮ ನಮ್ಮ ಆಪ್ತನಾಗೋದು ಇದೇ ಮಹಾಭಾರತವನ್ನು ಓದಿದಂತೆ. ಪಂಚಪಾಂಡವರಾಗಿರ್ತಕ್ಕಂಥ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ ಅಷ್ಟೇ ಅಲ್ಲದೆ ಇವರೆಲ್ಲರ ಸಹಧರ್ಮಿಣಿ ದ್ರೌಪದಿ ಸಹ ನಮ್ಮಾಪ್ತ ಬಂಧುಗಳೇ. ಇವರ ಕಥೆಯನ್ನು ನಾವು ಓದಿದ್ದೇವೆ, ಕೇಳಿದ್ದೇವೆ, ಅವರ ಕಥೆಯನ್ನು ಕೇಳಿ ಕೋಪಗೊಂಡಿದ್ದೇವೆ, ಸಂಭ್ರಮ ಪಟ್ಟಿದ್ದೇವೆ. ಅಷ್ಟೇ ಯಾಕೆ ಹಲವಾರು ಬಾರಿ ಹಲ್ಲನ್ನು ಸಹ ಮಸೆದಿದ್ದೇವೆ. ಮಹಾಭಾರತದ ಕರ್ತೃ ವೇದವ್ಯಾಸ ಮಹರ್ಷಿ ಎಂಬುದು ನಮಗದಾಗಲೇ ಗೊತ್ತಿದೆ. ಭಗವದ್ಗೀತೆಯನ್ನು ನಿತ್ಯ ಪಠಣದ ಗ್ರಂಥವಾಗಿಸಿ ಅದರಲ್ಲಿರ್ತಕ್ಕಂಥ ಹಲವಾರು ವಿಷಯಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇವೆ. ಶ್ರೀಹರಿಯ ಮಹಿಮೆಗೆ ಕೂಡ ತಲೆಬಾಗಿದ್ದೇವೆ. ಇಂದು ಅಂತಹ ಮಹಾಭಾರತದಲ್ಲಿನ ಒಂದು ವಿಶೇಷವಾದ ಸಂಗತಿಯನ್ನು ನಿಮ್ಮ ಮುಂದೆ ನಾನು ತಂದಿದ್ದೇನೆ. ಒಮ್ಮೆ ಬಡ ಬ್ರಾಹ್ಮಣ ಧರ್ಮರಾಯರಲ್ಲಿ ದಾನ ಕೇಳಲು ಬರುತ್ತಾನೆ. ಧರ್ಮರಾಯಲ್ಲಿ, ದೊರೆ, ದಯಮಾಡಿ ನನಗೆ ನೂರು ಚಿನ್ನದ ನಾಣ್ಯಗಳನ್ನು ಕೊಡಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಆಗ ಧರ್ಮರಾಜ, ನಾಳೆ ಬಾ ಕೊಡಿಸುತ್ತೇನೆ ಎಂದು ಹೇಳಿದಾಗ ಯಾಚಕ ತಲೆಯಲ್ಲಾಡಿಸಿ ಅಲ್ಲಿಂದ ಹಿಂದಿರುಗುತ್ತಾನೆ. ಇದನ್ನು ಧರ್ಮರಾಜನ ಪಕ್ಕದಲ್ಲೇ ಕುಳಿತಿದ್ದ ಭೀಮಸೇನ ನೋಡುತ್ತಾ ಇರುತ್ತಾನೆ. ತನ್ನ ಅಣ್ಣನಿಗೆ ಆತ ಏನೂ ಹೇಳದೆ ನಕ್ಕು ಅಲ್ಲೇ ಸಮೀಪದಲ್ಲೇ ಇದ್ದ ಹೆಬ್ಬೇರಿಯನ್ನು ಜೋರಾಗಿ ಬಡಿಯುತ್ತಾನೆ. ಅದು ವಿಜಯ ಕಾಲದಲ್ಲಿ ಮಾತ್ರ ಬಡಿಯುವ ಹೆಬ್ಬೇರಿಯಾಗಿತ್ತು. ಆ ಹೆಬ್ಬೇರಿಯ ಸದ್ದು ಧರ್ಮರಾಜನಿಗೆ ಕೇಳುತ್ತದೆ. ಹೆಬ್ಬೇರಿ ಬಡಿದಿದ್ದು ಭೀಮಸೇನ ಎಂದು ತಿಳಿದ ಧರ್ಮರಾಜ ಕರೆಸಿ ಕಾರಣವನ್ನು ಕೇಳುತ್ತಾನೆ. ಆಗ ಭೀಮ, ಅಣ್ಣ, ನನಗೆ ಈ ದಿನ ಬಹುದೊಡ್ಡ ಗೆಲುವೊಂದು ಲಭಿಸಿತು. ಇಂಥ ವಿಜಯ ಜಗತ್ತಿನಲ್ಲಿ ಇಲ್ಲಿ ತನಕ ಬೇರೆ ಯಾರಿಗೂ ಸಿಕ್ಕಿರಲಿಲ್ಲ. ಇಂದು ನನಗೆ ಮೃತ್ಯುವಿನ ಮೇಲೆ ಒಂದು ದಿನದ ಗೆಲುವು ದೊರಕಿದೆ ಎಂದು ಹೇಳಿ ಬೀಗುತ್ತಾನೆ. ಆಗ ಧರ್ಮರಾಜನಿಗೆ ಏನೂ ಅರ್ಥವಾಗುವುದಿಲ್ಲ. ಸಿಡುಕುತ್ತಾ ಭೀಮನಲ್ಲಿ ಕೇಳುತ್ತಾನೆ, ಇದೇನು ಹುಚ್ಚುಚ್ಚಾಗಿ ಆಡುತ್ತಿರುವೆ? ನಮಗಾರಿಗೂ ಅರಿವಿಗೆ ಬಾರದಂತೆ ಯಾವ ಗೆಲುವನ್ನು ಪಡೆದೆ? ಮೃತ್ಯುವನ್ನು ಗಳಿಗೆ ಕಾಲಕ್ಕೂ ಗೆಲ್ಲಲಾಗದು. ಅದೆಂದು ಬಂದಿತೆಂಬ ಅರಿವು ಯಾರಿಗೂ ಬಾರದು. ಧರ್ಮರಾಜನ ಮಾತಿಗೆ ಭೀಮಸೇನ ನಗುತ್ತಾ, ಅಣ್ಣ, ನೀನು ಆ ಯಾಚಕನಿಗೆ ಆತ ಬೇಡಿದ್ದನ್ನು ನಾಳೆ ಕೊಡುವೆ, ಬಾ ನಾಳೆ ಎಂದು ಹೇಳಿ ಕಳುಹಿಸಿದೆ. ಅಂದರೆ ನೀನು ನಾಳೆಯವರೆಗೂ ಬದುಕಿರುವುದು ಖಚಿತವಾಯಿತು ಎಂದಾಯ್ತಲ್ವೇ? ಮೃತ್ಯುವಿನ ಮೇಲೆ ಒಂದು ದಿನದ ಗೆಲುವು ಸಾಮಾನ್ಯ ಮಾತೆ? ಇದಕ್ಕಿಂತಲೂ ಪರಮಶ್ರೇಷ್ಠ ಗೆಲುವು ಈ ಜಗತ್ತಿನಲ್ಲಿ ಬೇರಾವುದಿದೆ ಎಂದು ಪ್ರಶ್ನೆ ಮಾಡುತ್ತಾನೆ. ಧರ್ಮರಾಜನಿಗೆ ಭೀಮಸೇನನ ಮಾತಿನ ಮರ್ಮ ಅರಿವಾಗುತ್ತದೆ. ತನ್ನಲ್ಲೇ ನಾಚುತ್ತಾನೆ. ಶ್ರೀಹರಿ ಕೊಟ್ಟದ್ದನ್ನು ಕೊಡಲು ನಾನೇಕೆ ಹಿಂಜರಿದೆನೆಂದು ತಳಮಳಗೊಂಡನು. ತಕ್ಷಣ ಆತ ಆ ಯಾಚಕನನ್ನು ಹಿಂದಿರುಗಿ ಕರೆಯಿಸಿ ಆತನಿಗೆ ನೂರು ಚಿನ್ನದ ನಾಣ್ಯಗಳನ್ನು ಆಗಲೇ ಕೊಟ್ಟು ಕಳುಹಿಸುತ್ತಾನೆ. ಮನದಲ್ಲೇ ಕೃಷ್ಣ ಕಾರ್ಪಣ್ಯವಾಯಿತು ಎಂದು ಬೀಗುತ್ತಾನೆ. ಈ ಕತೆ ನಮಗೆ ಏನನ್ನ ತಿಳಿಸುತ್ತೆ ಅಂದರೆ, ಬರುವ ನಾಳೆ ಬಗ್ಗೆ ನಮಗೆ ಯಾವುದೇ ಖಚಿತತೆ ಇಲ್ಲ. ಹಾಗಾಗಿ ನಾವೇನೇ ಮಾಡುವುದಿದ್ದರೂ ಇಂದೇ ಈಗಲೇ ಮಾಡಬೇಕೆಂಬುದನ್ನು ತಿಳಿಸುತ್ತದೆ. ನಮ್ಮ ಈ ಕತೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.